Hello friends, good evening. ಶ್ವಾಸಕೋಶವನ್ನು ಹೇಗೆ ತಾಜಾತನವಾಗಿ ಬಲಪಡಿಸುವುದು, ಆರೋಗ್ಯದಿಂದ ಹೇಗೆ ಕಾಪಾಡಿಕೊಳ್ಳುವುದು ಅಂತ ನಾನು ಹೇಳ್ತೀನಿ. ಬೆಳಗ್ಗೆ ಎದ್ದ ಕೂಡಲೇ ಫ್ರೆಂಡ್ಸ್, ತಂಪಾದ ವಾತಾವರಣದಲ್ಲಿ ಉಸಿರಾಟ ವ್ಯಾಯಾಮ ಮಾಡಿ, ಗಾಢವಾಗಿ ಉಸಿರಾಡಿ, ಶ್ವಾಸಕೋಶದಲ್ಲಿ ಹೆಚ್ಚು ಆಮ್ಲಜನಕ ತುಂಬಿಸುತ್ತದೆ. ಎರಡನೆಯದು ಫ್ರೆಂಡ್ಸ್, ತುಳಸಿ, ಅಜಮೋದ ಮತ್ತು ಹಸಿಮೆಣಸು ಚಹಾ. ನಿತ್ಯ ಈ ಚಹಾ ಕುಡಿದರೆ ಉಸಿರಾಟ ಮಾರ್ಗ ಸ್ವಚ್ಛಗೊಳ್ಳುತ್ತವೆ, ಶ್ವಾಸಕೋಶ ಆರೋಗ್ಯ ಹೆಚ್ಚುತ್ತದೆ. ಚಹಾ ಕುಡಿದರೆ ಬಾಯಲ್ಲಿ ಬುಗುರಿ, ಶ್ವಾಸಕೋಶದಲ್ಲಿ ತಾಜಾತನ. ಮತ್ತು ಮೂರನೇದು ಫ್ರೆಂಡ್ಸ್, ಧೂಮಪಾನ ತ್ಯಜಿಸಿ ಫಸ್ಟು. ಕೊಬ್ಬು ಇರುವ ಆಹಾರವನ್ನು ತಿನ್ನಬೇಡಿ, ಕಡಿಮೆ ಮಾಡಿ. ಸಿಗರೇಟ್ ಬಿಟ್ಟು ಹೆಚ್ಚಾದ ಕೊಬ್ಬು ಆಹಾರ ಕಡಿಮೆ ಮಾಡಿ, ಉಸಿರಾಟ ಸುಗಮವಾಗುತ್ತದೆ. ಕಬ್ಬಿಣದ ಹಾಲು ಕುಡಿಯಿರಿ. ಮತ್ತು ಕಡಿಮೆ ಸಮಯದಲ್ಲಿ ಈ ಸರಳ ಅಭ್ಯಾಸಗಳನ್ನು ನಿಮ್ಮ ಶ್ವಾಸಕೋಶ ಆರೋಗ್ಯವನ್ನು ಬಲಪಡಿಸುತ್ತವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. JIVITH Health Care, ನಿಮ್ಮ ಮನೆ ಆರೋಗ್ಯದ ಸ್ಪರ್ಶ. Thank you.